ಇನ್ನು ಕನ್ನಡದ ಬಿಗ್ ಬಾಸ್ ನಾಯಕಿ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾರೆ ಅಂತ ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಸೀಸನ್ 8ರಲ್ಲಿ ಇವರು ಭಾಗವಹಿಸಿದ್ರು. ತುಂಬಾ ಅದ್ಭುತವಾದಂಥ ನಾಯಕಿ ಅಂತಲೇ ಹೇಳ್ಬೋದು. ಕೇವಲ 25ನೇ ವಯಸ್ಸಿಗೆ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ಅನಾಥಾಶ್ರಮದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ. ಹೌದು, ಇತ್ತೀಚೆಗೆ ಸಿನಿಮಾಗಳಿಂದ ಆದಂಥ ಸೋಲುಗಳು ಮತ್ತು ಸಾಕಷ್ಟು ಕನಸುಗಳನ್ನು ಕೂಡ ಅವರು ಹೊತ್ಕೊಂಡಿದ್ರು. ಇನ್ನು ಉಪ್ಪು ಹುಳಿ ಖಾರ ಸಿನಿಮಾದಲ್ಲಿ ಮಹಾಲಕ್ಷ್ಮಿ ಜೊತೆ ಕೂಡ ನಾಯಕಿಯಾಗಿ ಕೂಡ ಅವರು ಕಾಣಿಸ್ಕೊಂಡಿದ್ರು. ಅವರೇ ಜಯಶ್ರೀ ಆರಾಧ್ಯ ಅವರು. ಜಯಶ್ರೀ ಆರಾಧ್ಯ ಅವರು ಇದೀಗ ಮುಂಜಾನೆ 4:30ರ ಸುಮಾರಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಒಂದು ಕಡೆ ಮನೆಯವ್ರು ಮಾಡಿದಂಥ ಮೋಸ, ಆಸ್ತಿ ವಿಚಾರದಲ್ಲಿ ಮಾಡಿದಂಥ ಮೋಸ ಮತ್ತು ಅನಾಥಾಶ್ರಮದಲ್ಲಿದ್ದಂಥ ಒಂದು ನೋವು ಮತ್ತು ಮಾಡಿದಂಥ ಸಾಲಗಳು ತೀರ್ಸೋಕ್ಕಾಗದೇ ಅಂತ ಪರದಾಡ್ತಾ ಇರುವಂಥ ಸ್ಥಿತಿ, ಈ ಥರ ಎಲ್ಲ ಇದ್ದಂಥ ಪರಿಣಾಮವಾಗಿ ಬಿಗ್ ಬಾಸ್ ಸೀಸನ್ 8ರಲ್ಲಿ ಭಾಗವಹಿಸಿದಂಥ ಜಯಶ್ರೀ ಆರಾಧ್ಯ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಕೂಡ ಭಾಳ ನೋವು ಪಡುವಂತಹ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇಂಥ ದೊಡ್ಡ ಕಲಾವಿದೆಯನ್ನು ಕಳೆದುಕೊಂಡಿದೆ ಇವತ್ತು ಚಿತ್ರರಂಗ. ಇನ್ನೂ ಚಿಕ್ಕ ವಯಸ್ಸಿನಲ್ಲೇ ಸಾಲದ ಸುಳಿಗೆ ಸಿಗಾಕೊಂಡು ಹಿಂಗೆ ಮಾಡ್ಕೊಂಬಿಟ್ರ ಅಂತೇಳಿ ಶಾಕ್ ಆಗುತ್ತೆ. ಸದ್ಯ ಆ ಸಂದರ್ಭದಲ್ಲಿ ಶಶಿ ಅವರ ಜೊತೆ ಕೂಡ ತುಂಬಾ ಅದ್ಭುತವಾಗಿ ಆಟ ಆಡ್ತಿದ್ರು ಬಿಗ್ ಬಾಸ್ ಸೀಸನ್.